ಜೈ ಭೀಮ್. ನಾಳೆ ದಿನಾಂಕ 24/10/2025ರಂದು ದಲಿತ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಹಾಗೂ ಮೆರವಣಿಗೆ ಏನು ಕಲಬುರಗಿಯ ಹೃದಯ ಭಾಗವಾಗಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ದಲಿತ ಸೇನೆಯಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ಇರುತ್ತದೆ. ವಿಷಯ ಏನಪ್ಪಾ ಅಂತಂದ್ರೆ, ಏನು ಈ ದೇಶದಲ್ಲಿ ಏನು ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿರುವಂಥ BR Gavai sir ಅವರ ಮೇಲೆ ಏನು ಜಾತಿವಾದಿ ಕೋಮುವಾದಿ ಮನಸ್ಸುಳ್ಳವರು ಒಬ್ಬ ರಾಕೇಶ್ ರೋಷನ್ ಅಂತೇಳಿ ಏನು ನ್ಯಾಯಾಧೀಶರ ಮೇಲೆ ಒಂದು ಶೂವನ್ನು ಎಸೆತಾನೆ. ಇದು ನ್ಯಾಯಾಧೀಶರ ಮೇಲಲ್ಲ, ಇದು ಸಂವಿಧಾನಕ್ಕೆ ಒಂದು ಅಗೌರವ ತರುವಂತ ಕೆಲಸ ಏನು RSS ಏನು ಕೋಮುವಾದಿಯವರು ಮಾಡ್ತಾ ಇದ್ದಾರೆ. ಮತ್ತು ಈ ರಾಜ್ಯದಲ್ಲಿ ಏನು ಯೂತ್ ಐಕಾನ್ ಆಗಿರುವಂತ ಕಲಬುರಗಿಯ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಅವರಿಗೆ ಒಂದು ಅಶ್ಲೀಲವಾಗಿ ಮಾತನಾಡಿದಂತ ಏನು ಜಾತಿವಾದಿ ಕೋಮುವಾದಿ ಮತ್ತು ಏನು RSSನ ಚಮಚಗಳು ಏನು ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ರಾಜಕೀಯ ಇರ್ತದ, ಕಾಂಗ್ರೆಸ್ದವ್ರು ಬಿಜೆಪಿದವ್ರಿಗೆ ಬೈಲಕ, ಬಿಜೆಪಿದವ್ರು ಕಾಂಗ್ರೆಸ್ದವ್ರಿಗೆ ಬೈಲಕ, JDSದವ್ರಿಗೆ ಬೈಲಕ, ಅದು ನಮಗೆ ಸಂಬಂಧ ಇಲ್ಲ. ಇವತ್ತೇನು ಪ್ರಿಯಾಂಕ್ ಖರ್ಗೆ ಅವರ ಒಂದು ತಾಯಿಗೆ ಮತ್ತು ಅವರ ಸಹೋದರಿಗೆ ಏನು ಅಶ್ಲೀಲವಾಗಿ ಮಾತನಾಡಿದಂತ ಏನು ಜಾತಿವಾದಿ ಅವನ ಮೇಲೆ ಬರೀ ಅಟ್ರಾಸಿಟಿ ಅಲ್ಲ, ಅವನ ಮೇಲೆ ಉಪಾದಾಗ್ನು ಕೇಸ್ ಕೂಡ ರಿಜಿಸ್ಟರ್ ಮಾಡಬೇಕು, ಅವನಿಗೆ ಇಲ್ಲಿಂದ ಏನು ಗಡಿಪಾರು ಮಾಡಬೇಕು ಅಂತ ಹೇಳಿ ಏನು ದಲಿತ ಸೇನೆ ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇವತ್ತು RSS ವಿರುದ್ಧ ಇವತ್ತು ದಲಿತ ಸೇನೆ ಹೋರಾಟ ಮಾಡ್ತಾ ಇದೆ. ಇವತ್ತು ಪ್ರಿಯಾಂಕ್ ಖರ್ಗೆ ಜೊತೆ ನಾವಿದ್ದೀವಿ. ಇಡೀ ದಲಿತ ಸಮುದಾಯದ ಇವತ್ತು ಮುಸ್ಲಿಮರ ಎಲ್ಲಾ ಜಾತಿ ಜನಾಂಗದವರು ನಾವು ಏನು ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗಿದ್ದೀವಿ. I stand with Priyank Kharge ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಈ ಮಾಧ್ಯಮ ಮೂಲಕ ತಿಳಿಸುವುದೇನೆಂದ್ರೆ, ದಲಿತ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ನಾವು RSS ಅವರಿಗೆ ಒಂದೆರಡು ಪ್ರಶ್ನೆಗಳು ಕೇಳ್ತೀವಿ. ಈ ಭಾರತ ದೇಶದಲ್ಲಿ ನೀವೇನು RSS ಪಥ ಸಂಚಲನ ಮಾಡ್ತಾ ಇದಿರಲ್ಲ, ಯಾವತ್ತಾದ್ರೂ ಸಂವಿಧಾನ ಪೀಠಿಕೆ ಓದಿದಿರ RSS ಪಥ ಸಂಚಲನ ಕಾರ್ಯಕ್ರಮದಲ್ಲಿ? ಅದೇ ರೀತಿಯಾಗಿ ಯಾವತ್ತಾದ್ರೂ ರಾಷ್ಟ್ರಗೀತೆ ಹಾಡಿದಿರ ನೀವು? ಯಾವತ್ತಾದ್ರೂ ನಿಮ್ಮ ಕಚೇರಿ ಮೇಲೆ ಏನಪ್ಪಾ ಅಂತ ರಾಷ್ಟ್ರಧ್ವಜ ಹಾರಿಸಿದ್ರ? ಇದ್ರ ಬಗ್ಗೆ ಕೇಳ್ತಾ ಇದಾರೆ ಪ್ರಿಯಾಂಕಾ ಸಾಹೇಬ್ರು, ನೀವ್ ಯಾಕೆ ಹೇಳ್ತಾ ಇಲ್ಲ?
ನಿಮ್ಗೆ ತೋರ್ಸಿ, ರಿಜಿಸ್ಟ್ರೇಷನ್ ಕಾಪಿ ತೋರಿಸಿ, ತೋರಿಸ್ಕೇಶನ್ ಏನದ ನೀವು ಕಾರ್ಯಕ್ರಮ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಿಮಗೆ ಉತ್ತರ ಸಿಗ್ತಾ ಇಲ್ಲ. ಬರೇ ಬ್ಯಾನ್ ಮಾಡ್ತಂದ್ರ ಪ್ರಿಯಾಂಕಾ ಸಾಹೇಬ್ರು RSS ban ಮಾಡಂತ ಇವತ್ತಿಗೂ ಎಲ್ಲೂ ಹೇಳಿಲ್ಲ. ಓದ್ರಿ, ಕನ್ನಡ ಬರ್ತಲ್ಲ ತಮ್ಮ, ಓದ್ರಿ, ಓದ್ಕೇಶನ ಅದು ಅರ್ಥ ಮಾಡ್ಕೊಳ್ಳಿ. ಏನದ ಪರ್ಮಿಷನ್ ತಗೊಳ್ಳಿ, ಯಾವ ರೀತಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಇದು ಅದ್ರ ಬಗ್ಗೆ ನಮಗೆ ಏನದ ರೇಟಿಂಗ್ ಮೂಲಕ ಕೊಡ್ರಿ. ಅದಕ್ಕೆ ನಾವು ಕಾರ್ಯಕ್ರಮಕ್ಕೆ ಏನೋ ಅನುಮತಿ ಕೊಡ್ಬೇಕು ಕೊಡಬಾರ್ದು ಅಂತ ಹೇಳ್ಕೇಶಿನ ಅವ್ರು ಇವತ್ತಿಗೂ ಹೇಳ್ತಾ ಇದಾರೆ. ಅದೆಲ್ಲ ಬಿಟ್ಟು ಕೇಶಿನ ಪಕ್ಷಾತೀತವಾಗಿ ಬಿಜೆಪಿ ಅವರು ಅವ್ರ ಮ್ಯಾಗ ಎಲ್ಲರೂ ಒಂದು ಗೂಬೆ ಕೂರ್ಸಂತ ಕೆಲಸ ಮಾಡಕ್ ಹೋಗ್ಬೇಡಿ. ಅವರ ಜೊತೆ ಇಡೀ ದಲಿತ ಸಮುದಾಯ ಇದೆ, ಅವ್ರ ಜೊತೆ ಮುಸ್ಲಿಂ ಸಮುದಾಯ ಇದೆ. ಅವ್ರು ಒಂದೇ ಕರೆ ಕೊಟ್ರೆ ಏನಪ್ಪಾ ಅಂತಂದ್ರ ಈ ದಲಿತ ಹುಲಿಗಳು ಏನ್ ಮಾಡ್ಲಿಕ್ಕೂ ಸಾಧ್ಯ ಅದ ಅಂತ ಹೇಳ್ತಾ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.